ಶಾಸಕರ ಹುಟ್ಟುಹಬ್ಬ. ಈ ಹುಟ್ಟುಹಬ್ಬದ ದಿನ ಅನನ್ಯವರಿಗೆ ಒಂದು ಕಂಪ್ಯೂಟರ್ ಭಾಗ್ಯ ಕೊಟ್ಟಿದ್ದಾರೆ. ವಿಶೇಷ ಏನಂದರೆ, ಇವತ್ತು ಅವರ ಮನೆಯವರಿಗೆ ಅನಾರೋಗ್ಯದ ಸಮಸ್ಯೆ. ಅವರು ಮುಂಚೆ ಕೂಡ ಫೋಟೋಗ್ರಾಫರ್. ಹಾಗಾಗಿ 15 ದಿನದಿಂದ ಶಾಸಕರ ಹತ್ರ ಬಂದ್ಕೊಂಡು ತಮ್ಮ ಕಷ್ಟಗಳನ್ನು ಹೇಳ್ಕೊಂಡ್ರು. ಆ ಸಂದರ್ಭದಲ್ಲಿ ಅವರಿಗೆ ಒಂದು ಕಂಪ್ಯೂಟರ್ ವಿತರಣೆ ಮಾಡಿದ್ದಾರೆ ಶಾಸಕರು ತಮ್ಮ ಹುಟ್ಟುಹಬ್ಬದ ದಿನ. ಅಮ್ಮ, ಏನಂತೀರಾ? ಈ ಹುಟ್ಟುಹಬ್ಬದ ದಿನ ಶಾಸಕರು ನಿಮ್ಗೊಂದು ಕಂಪ್ಯೂಟರ್ ಕೊಟ್ಟಿದ್ದಾರೆ, ನಿಮ್ಗೆ ಏನು ಅನ್ಸತ್ತೆ?
ತುಂಬ ಖುಷಿ ಆಗ್ತಾ ಇದೆ ಸರ್. ನಮ್ಮ ಮನೆಯವರಿಗೆ ಕಿಡ್ನಿ ಪ್ರಾಬ್ಲಮ್. ನಮ್ಮದು ಸ್ಟುಡಿಯೋ ಇದೆ ಸರ್, ಅನನ್ಯ ಅಂತೇಳಿ. ಈಗ ಏನು ಕೆಲಸ ಮಾಡೋಕ್ಕಾಗ್ತಿಲ್ಲ, ನಾನೇ ಮಾಡ್ತಾ ಇದ್ದೀನಿ.
ಈಗ ನಿಮ್ಮ ಸ್ಟುಡಿಯೋ ಇರೋದೆಲ್ಲಿ ಮೇಡಮ್?
ಹಳೆ ಬಸ್ ಸ್ಟಾಪ್ ಸರ್.
ಹಳೆ ಬಸ್ ಸ್ಟಾಪ್ ಹತ್ರ ಇದೆ. ಆ ಸ್ಟುಡಿಯೋ ಹೆಸರು?
ಅನನ್ಯ ಸ್ಟುಡಿಯೋ.
ಅನನ್ಯ ಸ್ಟುಡಿಯೋ ಅಂತಾನೆ. ಎಲ್ಲ ನನ್ನ ಆತ್ಮೀಯರು, ವೀಕ್ಷಕರು, ಸ್ನೇಹಿತರು ಈ ಅಮ್ಮನಿಗೆ ತುಂಬ ಕಷ್ಟದಲ್ಲಿದ್ದಾರೆ. ಆ ಸಂದರ್ಭದಲ್ಲಿ ಶಾಸಕರು ಅವರಿಗೆ ಒಂದು ಕಂಪ್ಯೂಟರ್ ಕೊಟ್ಟು ಸಹಕರಿಸಿದ್ದಾರೆ. ಎಲ್ಲರೂ ಅನನ್ಯ ಸ್ಟುಡಿಯೋಗೆ ಬಂದು ತಮ್ಮ ಭಾವಚಿತ್ರಗಳನ್ನು ಈ ಅಮ್ಮನ ಹತ್ರನೇ ತೆಗೆದುಕೊಳ್ಳಿ ಅನ್ನೋದೇ ನನ್ನ ಕೋರಿಕೆ. ಏನಂತೀರಮ್ಮ, ಸಂತೋಷನಾ?
ತುಂಬ ಖುಷಿ ಆಗ್ತಾ ಇದೆ.
ಖಂಡಿತ ನಮ್ಮ Live Sagar ಪರವಾಗಿ ನಿಮ್ಮ ಜೀವನ ಯಶಸ್ವಿಯಾಗಿ ನಡೀಲಿ, ನಿಮಗೂ ಕೂಡ ನಿಮ್ಮ ಕುಟುಂಬಕ್ಕೂ ಒಳ್ಳೆಯದೇ ಆಗಲಿ ಅಂತ ನಾನು ಹಾರೈಸ್ತಾ ನಿಮಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ ಮೇಡಮ್. ಶಾಸಕರಿಗೆ ನಿಮ್ಮ ಪರವಾಗಿ ಹುಟ್ಟುಹಬ್ಬದ ಧನ್ಯವಾದಗಳು ಮೇಡಮ್. Thank you.